B D A ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ಇವತ್ತೇನು ನಮ್ಗೆ ಏನು ಇದಾಗಿಲ್ಲ ಅಂದ್ರೆ ಮುಂದಿನ ದಿವಸದಲ್ಲಿ ಇನ್ನೂ ಉಗ್ರವಾದ ಹೋರಾಟ ನಾವು ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀವಿ ಸರ್. ಆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿಲ್ಲ ನಮಗೆ, ಅದೊಂದು ಬಿಟ್ರೆ ಬೇರೆ ರೀಸನ್ ಏನಿಲ್ಲ. ನಾನು ಎರಡ್ ಸಾವಿರದ ಐನೂರ ನಲ್ವತ್ತೈದು ಪೋಸ್ಟನ್ನು ತಗೋತೀನಿ ಅಂತ, ಆದ್ರೆ ಬೆಳಗ್ಗೆ ಎದ್ದು ನೋಡಿದ್ರೆ ಸರ್ ಬರೀ ಎರಡ್ ಸಾವಿರ ಮಾತ್ರ ನಮಗೆ ಅಲ್ಲಿ ಲೀಸ್ಟ್ ಬಿಟ್ರು. ಟ್ರ್ಯಾಕ್ ಟೆಸ್ಟ್ ತಗೊಳಕ್ಕೆ ಐವತ್ತಿಂದ ಅರವತ್ತು ಸಾವಿರ ಖರ್ಚು ಮಾಡಿದ್ದೀನಿ ಸರ್. ಇದ್ರೆ ಹೊರಗುತ್ತಿಗೆ ಅದರ ಮೇಲೆ ತಗೊಂಡು ಅವ್ರದ್ದೊಂದು ಹತ್ತು ದಿವಸ ಟ್ರ್ಯಾಕ್ ಒಂದು ಏನೋ ಒಂದು ಟ್ರೈನಿಂಗ್ ಕೊಟ್ಬಿಟ್ಟು ಅವ್ರಿಗೆ ಗಾಡಿ ಕೊಡ್ತಾ ಇದ್ದಾರೆ ಸರ್. ನಮ್ಮ ಮನೆಗಳು ರೋಡಿಗೆ ಬಂದ್ಬಿಟ್ಟಿದೆ. ದಯವಿಟ್ಟು ಐನೂರ ನಲ್ವತ್ತೈದು ಪೋಸ್ಟು ಮತ್ತೆ ಸಾವಿರದ ಇನ್ನೂರು ಡ್ರೈವರ್ ಪೋಸ್ಟ್ ಇದೆರಡನ್ನು ಭರ್ತಿ ಮಾಡ್ಕೊಳ್ಳಿ.
ನಮ್ಮೊಂದಿಗೆ K S R T C ನೇಮಕಾತಿ ಮಾಡಿಕೊಳ್ಳದ ಅಭ್ಯರ್ಥಿ ಆಕಾಂಕ್ಷಿ ನಮ್ಮೊಂದಿಗಿದ್ದಾರೆ, ಚೇತನ್ ಅವರಿದ್ದಾರೆ. ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಚೇತನ್ ಅವರು, ಇವತ್ತು ಫ್ರೀಡಂ ಪಾರ್ಕಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ. ಯಾವ್ಯಾವ ಜಿಲ್ಲೆಗಳಿಂದ ನೇಮಕಾತಿ ಆಗದ K S R T C ಅಭ್ಯರ್ಥಿಗಳು ಆಕಾಂಕ್ಷಿಗಳು ಇದ್ದೀರಾ ಅನ್ನುವಂಥದ್ದು?
ಸರ್, ನಾವೀಗ ನಾವು ಬಂದಿರೋದು ಮೈಸೂರಿಂದ. ನಮ್ಮ ಮೈಸೂರು, ಹಾಸನ್ನು, ಹೊಳೆನರಸೀಪುರ ಮತ್ತು ಬೆಳಗಾವಿ, ಹಾವೇರಿ, ರಾಯಚೂರು, ದಾವಣಗೆರೆ, ಧಾರವಾಡ, ಹುಬ್ಳಿ, ಪ್ರತಿಯೊಂದು ನಮ್ಮ ಉತ್ತರ ಕರ್ನಾಟಕ ಕರ್ನಾಟಕ ಮೂಲೆ ಮೂಲೆಯಿಂದನೂ ಬಂದಿದ್ದಾರೆ. ನಮ್ಮ ಎಲ್ಲ ಅಭ್ಯರ್ಥಿಗಳು ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ. ಇನ್ನೂ ಟ್ರೈನಲ್ಲಿ ಬಸ್ಸಲ್ಲಿ ಆದಂಥ ನಮ್ಮ ಅಭ್ಯರ್ಥಿಗಳು ಇನ್ನೂ ಬರ್ತಾ ಇದ್ದಾರೆ ಸರ್. ಬಂದು ಇನ್ನೂ ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾವು ಇವತ್ತು ಹೋರಾಟ ಇಟ್ಕೊಂಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಗೆ ಇವತ್ತೇನು ಇದರಲ್ಲಿ ನಮಗೇನು ಇವತ್ತೇನು ನಮಗೇನು ಇದಾಗಿಲ್ಲ ಅಂದರೆ ಮುಂದಿನ ದಿವಸದಲ್ಲಿ ಇನ್ನೂ ಉಗ್ರವಾದ ಹೋರಾಟ ನಾವು ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀವಿ ಸರ್.
ಓಕೆ, ಸರ್ಕಾರದ ಮುಂದೆ ನಿಮ್ಮ ಒತ್ತಾಯ ಬೇಡಿಕೆಗಳು ಏನೇನು, ಪ್ರಮುಖವಾದಂತಹ ಬೇಡಿಕೆಗಳು ಏನೇನು, ಯಾಕಾಗಿ ಇವತ್ತು ಪ್ರತಿಭಟನೆ ಮಾಡಿ ಒತ್ತಾಯನ ಮಾಡ್ತಾ ಇದ್ದೀರಾ ಅನ್ನುವಂಥದ್ದು ಹೇಳೋದಾದ್ರೆ?
ಸರ್, ನಮ್ಗೆ ಏನಿಲ್ಲ ಸರ್, ಬೇರೆ ನಮ್ಮ ಬೇಡಿಕೆಗಳು ಏನಿಲ್ಲ ಸರ್. ಐನೂರ ನಲ್ವತ್ತೈದನ ಪೋಸ್ಟ್ನ ತಗೊಳ್ಳಿ, ಅದು ಅದೊಂದು, ಮತ್ತು ಸಾವಿರದ ಇನ್ನೂರು ಅಭ್ಯ ಸಾವಿರದ ಇನ್ನೂರು ಡಿ ಪೋಸ್ಟ್ನ ತಗೊಳ್ಳಿ, ಇದೆರಡು ಬಿಟ್ಟು ನಮ್ಮ ಬೇಡಿಕೆ ಇನ್ನೇನಿಲ್ಲ ಸರ್.
ಓಕೆ, ನೀವು ಯಾವಾಗ K S R T C ನೇಮಕಾತಿಯಲ್ಲಿ ನೀವು ಭಾಗವಹಿಸಿದ್ರಿ, ಯಾವಾಗ ನೀವು ಆಕಾಂಕ್ಷಿಯಾಗಿದ್ರಿ ಅನ್ನುವಂಥದ್ದು?
ಸರ್, ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಅಪ್ಲಿಕೇಶನ್ ಹಾಕಿದ್ವಿ. ಅದಾ ಅದಾದ ನಂತರ ಕೊರೋನಾ ಬಂದು ಸ್ಟಾಪ್ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ತಿರ್ಗಾ ಮರು ನೇಮಕಾತಿ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಇವತ್ತು ಈಗ ಡಿಸೆಂಬರ್ ಹದಿನೇಳನೇ ತಾರೀಕು ಬಂದರೆ ಸರ್, ನಂದು ನೇಮಕಾತಿಗೆ ನಾನು ಎಲ್ಲ ಟ್ರ್ಯಾಕ್ ಎಲ್ಲ ಟೆಸ್ಟ್ ಮಾಡಿ ಒಂದು ವರ್ಷ ಆಯಿತು ಸರ್. ಒಂದು ವರ್ಷ ಆಯಿತು, ನಂದೆಲ್ಲ ಪ್ರೊಸೆಸಿಂಗ್ ಎಲ್ಲ ಮುಗ್ದು ಒಂದು ವರ್ಷ ಆಗಿದೆ ಸರ್. ಈಗ ಹದಿನೇಳನೇ ತಾರೀಕು ಬಂದರೆ.
ಏನು ಹೇಳ್ತಿದ್ದಾರೆ ಅಧಿಕಾರಿಗಳು, ಸರ್ಕಾರ ಏನು ಕಾರಣಗಳನ್ನ ಕೊಡ್ತಾ ಇದೆ ಅನ್ನುವಂಥದ್ದು? ಯಾಕಂದ್ರೆ ಎರಡು ಸಾವಿರದ ಐನೂರ ನಲವತ್ತೈದು ಅಭ್ಯರ್ಥಿಗಳ ಪೈಕಿ ಎರಡು ಸಾವಿರ ಅಭ್ಯರ್ಥಿಗಳನ್ನ ಈಗಾಗಲೇ ನೇಮಕಾತಿ ಮಾಡ್ಕೊಂಡಿರುವಂಥದ್ದು. ಇನ್ನು ಉಳಿದಂತಹ ಐನೂರ ನಲವತ್ತೈದು ಅಭ್ಯರ್ಥಿಗಳಿಗೆ ಏನು ಕಾರಣ ಹೇಳ್ತಾ ಇದೆ ಅಂತ?
ಸರ್, ಆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿಲ್ಲ ನಮಗೆ, ಅದೊಂದು ಬಿಟ್ಟರೆ ಬೇರೆ ರೀಸನ್ ಏನಿಲ್ಲ. ಅದೊಂದೇ ರೀಸನ್ ಕೊಡ್ತಾ ಇದ್ದಾರೆ ಸರ್. ಎಲ್ಲೇ ಹೋದ್ರು ನಾವು ಫಸ್ಟು ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರ ಹತ್ರನೂ ಹೋದ್ವಿ, ಅಲ್ಲಿಂದ ಸಾರಿಗೆ ಸಚಿವರ ಹತ್ರನೂ ಹೋದ್ವಿ, ಅಲ್ಲಿಂದ ನಮ್ಮ ಯಾರು Ramalingareddy ಅವ್ರ ಹತ್ರನೂ ಹೋದ್ವಿ, ಎಸ್ ಸಿ ಮಹದೇವಪ್ಪ ಅವ್ರ ಹತ್ರನೂ ಹೋದ್ವಿ, ಸಿ ಪಿ ಯೋಗೇಶ್ ಸರ್ ಹತ್ರನೂ ಹೋದ್ವಿ, ಜಮೀರ್ ಅಹಮದ್ ಖಾ ಖಾನ್ ಹತ್ರನೂ ಅವ್ರ ಹತ್ರನೂ ಹೋಗಿದ್ವಿ, ಕುಮಾರಸ್ವಾಮಿ ಅವ್ರ ಹತ್ರನೂ ಹೋಗಿದ್ದೀವಿ, ಪ್ರತಿಯೊಬ್ಬರ ಹತ್ರನೂ ಹೋಗಿದ್ದೀವಿ ಸರ್.
ಅಲ್ಲ, ಆರು ವರ್ಷಗಳಿಂದನೂ ಇದೇ ಕಾರಣಗಳ ಕಾರಣಗಳನ್ನು ಹೇಳ್ತಾ ಇದೆಯಾ ಸರ್ಕಾರ?
ಸರ್, ಆರು ವರ್ಷ ಅಂದರೆ ನಾವು ಈ ಅಪ್ಲಿಕೇಶನ್ ಹಾಕಿದ ನಂತರದಲ್ಲಿ ಕೊರೋನಾ ಬಂದಿರೋದ್ರಿಂದ ಸ್ಟಾಪ್ ಆಗಿತ್ತು.
ಓಕೆ,
ಆವಾಗ ಏನೂ ಮಾಡಿರಲಿಲ್ಲ. ಇಪ್ಪತ್ನಾಲ್ಕರಿಂದ ಸ್ಟಾರ್ಟ್ ಆಗಿದೆ ಸರ್. ಇಪ್ಪತ್ನಾಲ್ಕರಲ್ಲಿ ನಮ್ಮ ಸಾರಿಗೆ ಸಚಿವರು ನಮಗೆ ನೋಟಿಫಿಕೇಶನ್ ಅಂದರೆ ಲೀಸ್ಟ್ ಬಿಡ ಹಿಂದಿನ ದಿವಸನೂ ಮೀಡಿಯಾದಲ್ಲಿ ಹೇಳಿದ್ದಾರೆ, ನಾನು ಎರಡು ಸಾವಿರದ ಐನೂರ ನಲ್ವತ್ತೈದು ಪೋಸ್ಟನ್ನು ತಗೋತೀನಿ ಅಂತ. ಆದರೆ ಬೆಳಗ್ಗೆ ಎದ್ದು ನೋಡಿದ್ರೆ ಸರ್ ಬರೀ ಎರಡು ಸಾವಿರ ಮಾತ್ರ ನಮಗೆ ಅಲ್ಲಿ ಲೀಸ್ಟ್ ಬಿಟ್ರು. ಅದನ್ನು ಅದು ಅದಾದಮೇಲೆ ನಾವು ಸಾರಿಗೆ ಸಚಿವರ ಹತ್ರ ಹೋಗಿ ಕೇಳಿದಾಗ ಮನವಿ ಪತ್ರ ಕೊಟ್ವಿ. ಅವಾಗ ಅವ್ರು ಕೇಳಿದ್ದಕ್ಕೆ, ಇಲ್ಲಪ್ಪ ಮುಂದಿನ ದಿವಸದಲ್ಲಿ ತಗೋತೀವಿ, ಈಗ ಸದ್ಯಕ್ಕೆ ಇಷ್ಟು ತಗೋತಾ ಇದ್ದೀವಿ, ಮುಂದಿನ ದಿವಸದಲ್ಲಿ ನಾವು ತಗೋತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ತಿರ್ಗಾ ಇನ್ನೂ ಒಂದು ಸತಿ ಹೋದ್ವಿ, ಇಲ್ಲಪ್ಪ ಆರ್ಥಿಕ ಇಲಾಖೆಯಿಂದ ಪರ್ಮಿಷನ್ ಕೊಟ್ಟರೆ ತಗೋತೀವಿ ಅಂತ ಹೇಳಿದ್ದಾರೆ. ಆಮೇಲೆ ನೋಡಿ ಸರ್, ನಮ್ಮ ಇಲ್ಲಿ ಇದೊಂದು ತೋರ್ಸೋದಕ್ಕೆ ನಾನು ಇಷ್ಟಪಡ್ತೀನಿ
ಏನಿದು, ಏನ್ ಪತ್ರ ಇದು, ಏನಿದೆ ಲೆಟ್ರಲ್ಲಿ
ಸರ್. ಈ ಲೆಟ್ರಲ್ಲಿ ನಮ್ಮ ನಮ್ಮ ಕೇಂದ್ರ ಕಚೇರಿಯಿಂದ ಸಾರಿಗೆ ಸಚಿವರಿಗೆ ಲೆಟ್ರ್ ಬರೆದಿರೋದು, ನಮಗೆ ಐನೂರ ನಲವತ್ತೈದು ಪೋಸ್ಟು ಬೇಡಿಕೆ ಇದೆ, ದಯವಿಟ್ಟು ಇದಕ್ಕೆ ಅನುಮೋದನೆ ಕೊಡಿ ಅಂತ ನಮ್ಗೆ ಕೇಳ್ ಅವ್ರು ಕೇಳ್ಕೊಂಡಿದ್ದಾರೆ, ಅದೊಂದು ಕೇಳ್ಕೊಂಡಿದ್ದಾರೆ.
ತೋರಿಸಿ.
ಇನ್ನು ಸನ್ಮಾನ್ಯ ನಮ್ಮ ಎಮ್ ಡಿ ಐ ಸಾಹೇಬರು ಅವ್ರಿಗೆ ಬರ್ದು, ಸರ್ಕಾರಕ್ಕೆ ಬರ್ದು ಎಲ್ಲ ರೀತಿಲೂ ಅವರು ಸ್ಪಂದನೆ ಮಾಡಿದ್ದಾರೆ ಸರ್. ಅವರು ನಮ್ಮ ನಮ್ಮ ಎಮ್ ಡಿ ಸಾಹೇಬರಾಗಲಿ, ನಮ್ಮ ಯಾರಲ್ಲಿ ಹೆಡ್ ಆಫೀಸಲ್ಲಿದ್ದಾರೆ ಅವರೆಲ್ಲ ನಮಗೆ ಸ್ಪಂದನೆ ಮಾಡಿದ್ದಾರೆ. ಆದರೆ ಸರ್ಕಾರದಿಂದ ಅನುಮೋದನೆ ಸಿಗದೆ ಕಾರಣ ನಾವಿವತ್ತು ಫ್ರೀಡಮ್ ಫೈ ಫ್ರೀಡಮ್ ಪಾರ್ಕಲ್ಲಿ ಫೈಟ್ ಮಾಡ್ತಾಯಿದ್ದೀವಿ ಸರ್.
ಎಸ್, ಓಕೆ. ಇನ್ನ ನೇಮಕಾತಿಯಲ್ಲಿ ಭಾಗವಹಿಸಿದಂತಹ ಐನೂರ ನಲವತ್ತೈದು ಜನ ಅಭ್ಯರ್ಥಿಗಳು ಪ್ರಸ್ತುತ ಏನ್ ಕೆಲಸ ಮಾಡ್ತಿದ್ದೀರಾ ನೀವು ಅನ್ನುವಂಥದ್ದು?
ಸರ್, ಇವತ್ತು ನಾವು ಆಟೋ ಡ್ರೈವರು, ಲಾರಿ ಡ್ರೈವರು, ನಾನೊಬ್ಬ ಬಸ್ ಡ್ರೈವರು ಸರ್. ಇವತ್ತು ಅಟ್ ಪ್ರೆಸೆಂಟಾಗಿ ನಾನೊಂದು ಫಿಫ್ಟಿ ಸೀಟರ್ ಬಸ್ ಡ್ರೈವರೇ. ನಾನು ಕಾ ಟ್ರಾವೆಲ್ಸಲ್ಲಿ ಇದ್ದೀನಿ ಸರ್, ನಾನು ಬಸ್ ಡ್ರೈವರ್ ಮಾಡ್ತಾಯಿದ್ದೀನಿ.
ಅಂದ್ರೆ ಕೆ ಎಸ್ ಆರ್ ಟಿ ಸಿಯಲ್ಲಿ ನಿಮಗೆ ಅವಕಾಶ ಸಿಗದೆ ಖಾಸಗಿ ಬಸ್ನ ಓಡ್ ಓಡಿಸ್ತಾ ಇದ್ದೀರಾ ನೀವು.
ಹೌದು ಹೌದು ಸರ್, ಹೌದು sir. K S R T ಸಿಲಿ ನಾವು ಅವತ್ತಿಂದ ಅದಕ್ಕೋಸ್ಕರ ಸರ್ ಪ್ರತಿಯೊಂದು ದಿವಸನೂ ನಾವು ಈಗ ಟ್ರ್ಯಾಕ್ ಟೆಸ್ಟ್ ತಗೊಳ್ಳೋಕ್ಕೆ ಐವತ್ತಿಂದ ಅರವತ್ತು ಸಾವಿರ ಖರ್ಚು ಮಾಡಿದ್ದೀನಿ ಸರ್. ಒಂದು ಟ್ರ್ಯಾಕ್ ಟೆಸ್ಟ್ ಟ್ರ್ಯಾಕನ್ನು ಕಲಿಯೋಕ್ಕೋಸ್ಕರ ಐವತ್ತಿಂದ ಅರವತ್ತು ಸಾವಿರ ಖರ್ಚು ಮಾಡಿ ನಾನು ಟ್ರ್ಯಾಕ್ ತಗೊಂಡು ನಮ್ಮ ಹಾಸನ ಕೇಂದ್ರ ಕಚೇರಿಯಲ್ಲಿ ನಾನು ಟ್ರ್ಯಾಕ್ ಟೆಸ್ಟ್ ಮಾಡಿ ಪಾಸ್ ಮಾಡಿಕೊಂಡು ಬಂದಿದ್ದೀನಿ ಸರ್.
ಅಲ್ಲ, ಯಾಕೆ ಐವತ್ತರಿಂದ ಅರವತ್ತು ಸಾವಿರ ಖರ್ಚಾಗತ್ತೆ ಈ ಟ್ರ್ಯಾಕ್ ಟೆಕ್ಸ್ಟ್ ಟೆಸ್ಟ್ ಅನ್ನ ಮಾಡ್ಲಿಕ್ಕೆ, ಕಲೀಲಿಕ್ಕೆ?
ಸರ್ ಅದು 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 ಬಂದು ಪ್ರೈವೇಟ್ ಅವ್ರದ್ದು, ಅದು ಪ್ರೈವೇಟ್ ಅವ್ರದ್ದು. ಈಗ ಟ್ರ್ಯಾಕ್ ಅನ್ನೋದು ನಾವು ರೋಡಲ್ಲಿ ಓಡಿಸ್ದಂಗಲ್ಲ ಸರ್ ಗಾಡಿನ. ಆ ಟ್ರ್ಯಾಕ್ ಏನಿದೆ ಅದರಲ್ಲಿ ನಾವು ಪಾಸ್ ಆದ್ರೇ ನಮ್ಗೆ ಇಲ್ಲಿ ಡ್ರೈವರ್ ಕೆಲಸ ಕೊಡೋದು. ಆದರೆ ನಮ್ಗೆ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಹೊರಗುತ್ತಿಗೆ ಅದರ ಮೇಲೆ ತಗೊಂಡು ಅವ್ರದ್ದೊಂದು ಹತ್ತು ದಿವಸ ಟ್ರ್ಯಾಕ್ ಒಂದು ಏನೋ ಒಂದು ಟ್ರೈನಿಂಗ್ ಕೊಟ್ಬಿಟ್ಟು ಅವ್ರಿಗೆ ಗಾಡಿ ಕೊಡ್ತಾ ಇದ್ದಾರೆ ಸರ್. ನಾವು ತಿಂಗಳಾರುಗಟ್ಟೆ ಸರ್ ಕಷ್ಟಪಟ್ಟು ನಾವು ಅಲ್ಲಿ ಟ್ರ್ಯಾಕ್ ಕಲ್ತು ಲಾಸ್ಟ್ ಒಂದು ದಿವಸ ಬಂದು ನಾವು ಹಾಸನಲ್ಲಿ ವೃತ್ತಿ ಅಲ್ಲಿ ಎಕ್ಸಾಮ್ ಕೊಟ್ಟು ಪಾಸಾಗಿ ಇವತ್ತು ನಮಗೆ ಹಿಂಗೆ ಮಾಡ್ತಾ ಇದ್ದಾರೆ ಸರ್ ಹೊರಗುರ್ತಿಗೆ ಅವ್ರನ್ನ ತಗೊಂಡು.
ಎಸ್, ಓಕೆ. ಕೊನೆಯದಾಗಿ ಕೊನೆಯದಾಗಿ ಸರ್ಕಾರಕ್ಕೆ, ನಿಮ್ಮ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಸರ್, ದಯವಿಟ್ಟು ನೊಂದ ಅಭ್ಯರ್ಥಿಗಳು ತುಂಬ ಇದ್ದೀವಿ, ನಮ್ಮ ಮನೆಗಳು ರೋಡಿಗೆ ಬಂದ್ಬಿಟ್ಟಿದೆ. ದಯವಿಟ್ಟು ಐನೂರ ನಲ್ವತ್ತೈದು ಪೋಸ್ಟು ಮತ್ತು ಸಾವಿರದ ಇನ್ನೂರು ಡ್ರೈವರ್ ಪೋಸ್ಟ್ ಇದೆರಡೂ ಭರ್ತಿ ಮಾಡ್ಕೊಳ್ಳಿ, ಹೊರಗುತ್ತಿಗೆ ಯಾವ್ದಾರನ್ನ ಸ್ಟಾಪ್ ಮಾಡಿ.
ಎಸ್, ಧನ್ಯವಾದಗಳು.
Thank you.
Okay, ಇದಿಷ್ಟು K S R T C ನೇಮಕಾತಿ ಆಗದಂತಹ ಅಭ್ಯರ್ಥಿಗಳ ನೋವಿನ ಮಾತುಗಳು ಚೇತನ್ ಅವರು ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.